ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಪ್ರೀತಿಯ Ranju Neeru. ಇವತ್ತೇನಪ್ಪ ವಿಶೇಷ ಅಂತ ಹೇಳಿದರೆ ಮಹಾಶಿವರಾತ್ರಿ. ಸೊ ಎಲ್ಲರೂ ಮಹಾಶಿವರಾತ್ರಿನ ಆಚರಿಸ್ತೀರಾ. ಸೊ ನನ್ನ ಕಡೆಯಿಂದ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು.
ಏನಪ್ಪ ಡೈರೆಕ್ಟ್ ರಂಗೋಲಿ ಹಾಕಿದ್ದೆ ತೋರಿಸಿದ್ದೆ ಅಂದ್ಕೊಂಡ್ರೆ, ಇವತ್ತು ಬೇಗ ಎದ್ದಿದ್ದೆ, ಹಾಗಾಗಿ ರಂಗೋಲಿ ಎಲ್ಲ ಹಾಕಿ ಬಾಗಿಲಿಗೆ ಸ್ವಸ್ತಿಕು ಮತ್ತು ಓಮೆಲ್ಲ ಬಿಡಿಸಿ ಸ್ನಾನ ಎಲ್ಲ ಮುಗಿಸ್ಕೊಂಡು ದೇವ್ರ ಪೂಜೆನೂ ಆಲ್ರೆಡಿ ಮುಗಿಸೇ ಬಿಟ್ಟಿದ್ದೆ. ಯಾಕಂದರೆ ಇವತ್ತು ಶಿವರಾತ್ರಿ ಇತ್ತು, ಹಾಗಾಗಿ ಆರು ಗಂಟೆಗೆ ಅಲ ಆರು ಆರೂವರೆಗೆ ಅಲಾರಾಮ್ ಇಟ್ಕೊಂಡಿದ್ದೆ. ಹಾಗಾಗಿ ಬೇಗ ಎದ್ದು ಬೇಗನೆ ಕೆಲಸ ಮುಗಿಸ್ಕೊಂಡೆ. ಮತ್ತು ಟಿಫನ್ ಮಾಡಬೇಕಿತ್ತಲ್ವ, ಟಿಫನಿಗೆ ಏನು ಮಾಡೋದಪ್ಪ ಅಂತ ಯೋಚನೆ ಮಾಡ್ತಿದ್ದೆ. ಡೈಲಿ ಆದರೆ ಚಪಾತಿ ಆ ಥರ ಏನಾದರೂ ಮಾಡ್ತಿದ್ವಿ. ಇವತ್ತು ಶಿವರಾತ್ರಿ ಇರೋದ್ರಿಂದ ಏನು ಮಾಡೋಂಗಿಲ್ಲ, ಹಾಗಾಗಿ ಟಿಫನ್ ಮಾಡೋಣ ಅಂತ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡ್ವಿ. ಉಪ್ಪಿಟ್ಟು ನಾರ್ಮಲ್ ಯಾವಾಗಲೂ ಉಪ್ಪಿಟ್ಟು ತಿಂದೇ ತಿಂತೀವಿ ಅಂದ್ಕೊಂಡು ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂದು ಶಾವಿಗೆ ಉಪ್ಪಿಟ್ಟಿಗೆ ರೆಡಿ ಮಾಡಿಕೊಂಡೆ. ಹಾಗೆ ನಾನು ಆಲ್ರೆಡಿ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೆ, ಹಾಗಾಗಿ ಬೇಗ ಬೇಗನೆ ಒಗ್ಗರಣೆ ಎಲ್ಲ ಹಾಕಿ ರೆಡಿ ಮಾಡ್ತಾಯಿದ್ದೆ ಉಪ್ಪಿಟ್ಟನ್ನ. ಬರೀ ಉಪ್ಪಿಟ್ಟಂದರೆ ಯಾರಿಗೂ ಹೋಗಲ್ಲ, ಹಾಗಾಗಿ ಉಪ್ಪಿಟ್ಟು ಜೊತೆ ಮಿರ್ಚಿನೂ ಇರಲಿ ಅಂದು ಮಿರ್ಚಿನೂ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೆ. ಎಣ್ಣೆ ಕಾದಿದ್ದೇನೆ ಇಲ್ಲೋ ಅಂತ ಸ್ವಲ್ಪ ಹಿಟ್ಬಿಟ್ಟು ನೋಡಿದೆ. ಸೊ ಎಣ್ಣೆ ಕೂಡ ಕಾದಿತ್ತು, ಹಾಗಾಗಿ ಮಿರ್ಚಿ ಬಿಡೋಕ್ಕೆ ಟ್ರೈ ಮಾಡಿದೆ. ಮಿರ್ಚಿ ಕೂಡ ರೆಡಿ ಆಯಿತು. ಹಾಗೆ ಈ ಕಡೆ ಉಪ್ಪಿಟ್ಟು ಕೂಡ ರೆಡಿಯಾಗಿತ್ತು. ಇನ್ನೇನು ತಟ್ಟೆಗೆ ಹಾಕ್ಕೊಂಡು ಬಾರ್ಸೆ ಬಿಡೋಣ ಅಂದ್ಕೊಂಡು ತಟ್ಟೆಗೆ ಹಾಕ್ಕೊಂಡು ಟಿಫನ್ ಮಾಡೋಣ ಅಂತ ರೆಡಿ ಆದೆ.
ಶಿವರಾತ್ರಿ ಶಿವರಾತ್ರಿ ಅಂದ ತಕ್ಷಣನೇ ಯಾರ್ಯಾರಿಗೆ ನೆನಪಾಗುತ್ತೆ ಈ ವಿಷಯ ಹೇಳ್ತೀನಿ ಕೇಳಿ. ಅಪ್ಪಾಜಿ ಜೊತೆಗೆ ಹೋಗಿ ಸಿಟಿಗೆ ಹೋಗ್ತಿದ್ವಿ. ಅವಾಗ ಹಳ್ಳಿ ಒಳಗಿದ್ದಾಗ ಸಿಟಿಗೆ ಬರ್ತಾಯಿದ್ವಿ ಹಣ್ಣು ತಗೊಳಕ್ಕೆ ಅಂತ. ಯಾಕಂದರೆ ಶಿವರಾತ್ರಿ ಅಂದ ತಕ್ಷಣ ನಮ್ಮ ತಲೆಯಲ್ಲಿ ಬರೋದು ಎಲ್ಲ ಹಣ್ಣುಗಳು ತರ್ತಾರೆ ಮನೆಗೆ ತಿನ್ನಬೇಕು ಆ ಥರ. ಚಿಕ್ಕವರಿದ್ದಾಗ ಅದೇ ಥರ ಮೈಂಡ್ ಸೆಟ್ ಇರುತ್ತೆ, ಯಾವ ಟೆನ್ಷನ್ನು ಇರಲ್ಲ, ಏನೂ ಇರಲ್ಲ. ಓ ದೊಡ್ಡೋರು ಹೋಗ್ತಾರೆ, ಮ ಹಣ್ಣೆಲ್ಲ ತರ್ತಾರೆ, ಓ ತಗೊಂಬಂದು ಹಣ್ಣೆಲ್ಲ ತಿಂದು ಆರಾಮಾಗಿರ್ಬೋದಪ್ಪ, ರಜೆ ಇರುತ್ತೆ ಅವತ್ತಿನ ದಿವಸ ಸ್ಕೂಲು. ಸೊ ಆ ಥರ ಮೈಂಡ್ ಸೆಟ್ ಇರುತ್ತೆ. ಬಟ್ ಮದುವೆ ಆದಮೇಲೆ ಒಂಥರ ಲೈಫು. ಅಪ್ಪಾಜಿ ಜೊತೆಗೆಲ್ಲ ಹೋಗಿ ಸಿಟಿಗೆ ಬಂದು ಹಣ್ಣೆಲ್ಲ ತಗೊಂಡು ಊರಿಗೆ ಹೋಗಿ ಏನೋ ಮನೆ ಕಲ್ಲಂಗಡಿ ಹಣ್ಣು ತಂದೀವಿ ಹಂಗೆ ತಂದೀವಿ ಅಂತ ಫ್ರೆಂಡ್ಸಿಗೆಲ್ಲ ಹೇಳ್ತಾ ಇದ್ವಿ. ಆ ಲೈಫೇ ಒಂಥರ ಚೆನ್ನಾಗಿರ್ತಿತ್ತು. ಬಟ್ ಇವಾಗ ಮದುವೆ ಆದಮೇಲೆ ಮನೆ ಕೆಲಸ ಅದರಲ್ಲೇ ಮುಳುಗೋಗಿರ್ತಾರೆ ಎಷ್ಟೋ ಜನ ಹೆಣ್ಮಕ್ಳು, ಅದರಲ್ಲಿ ನನ್ನೂ ಸೇರಿಸಿ. ಸೊ ಎಲ್ಲರೂ ಮಹಾಶಿವರಾತ್ರಿ ಮಹಾಶಿವರಾತ್ರಿನ ಆಚರಿಸ್ತಾ ಇದ್ದೀರಾ. ಎಷ್ಟೋ ಜನ ದೇವಸ್ಥಾನಕ್ಕೆ ಹೋಗಿ ಜಾಗರಣೆ ಮಾಡಿ ಬರ್ತಾರೆ, ಬೆಳಗ್ಗಿನ ಜಾವ ತನಕನೂ ಜಾಗರಣೆ ಮಾಡ್ತಾರೆ, ಭಜನೆ ಮಾಡ್ತಾರೆ ಶಿವನ ದೇವಸ್ಥಾನದಲ್ಲಿ. ಎಷ್ಟೋ ಹೆಣ್ಮಕ್ಳು ಬೇಜಾರಾದರೆ ದೇವಸ್ಥಾನಕ್ಕೆ ಹೋಗೋದು ಮೊದಲು. ಯಾಕೆ ಅಂತ ಹೇಳಿದರೆ ದೇವ್ರ ಹತ್ರ ಕೂತ್ಕೊಂಡು
ನಮ್ಮ ಮನಸ್ಸಲ್ಲಿ ಏನೇ ನೋವಿದ್ರೂ ಆ ಕಣ್ಣೀರ್ ಮೂಲಕ ಹೊರಗೆ ಬರುತ್ತಲ್ಲ ದೇವ್ರ ಎದುರುಗಡೆ ಕುತ್ಕೊಂಡಾಗ, ಅವಾಗೇ ಅನಿಸುತ್ತೆ ಮನಸ್ಸಲ್ಲಿರೋ ಭಾರ ಎಲ್ಲ ಕಮ್ಮಿ ಆತಪ್ಪ, ಯಾರೋ ನನಗೋಸ್ಕರ ನನ್ನ ಮಾತನ್ನ ಕೇಳಿಸ್ಕೊಳಕ್ಕಿದ್ದಾರೆ ಅಂತ ಏನೋ ಫೀಲ್ ಅನಿಸುತ್ತೆ. ಆ ದೇವಸ್ಥಾನ ಒಳಗಡೆ ಕಾಲಿಟ್ಟ ತಕ್ಷಣವೇ ಅದು ವೈಬ್ರೇಷನ್ ಏನೋ ಗೊತ್ತಿಲ್ಲ, ಅಷ್ಟು ನೆಮ್ಮದಿ ಇರುತ್ತೆ, ಅಷ್ಟು ಸಮಾಧಾನ ಇರುತ್ತೆ. ದೇವಸ್ಥಾನಕ್ಕೆ ಹೋಗಿ ಬಂದರೆ ಸಾಕು, ಏನೋ ಒಂಥರ ಹೊಸದಾಗಿ ಏನೋ ನಮ್ಮ ಮುಖದಲ್ಲಿ ಒಂಥರ ಕಳೆ ಬರುತ್ತೆ ಆ ದೇವಸ್ಥಾನಕ್ಕೆ ಹೋಗಿ ಬಂದ ಮೇಲೆ. ಸೊ ಹಾಗಾಗಿ ಆಲ್ಮೋಸ್ಟ್ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ಏನೇ ಮನಸ್ಸಲ್ಲಿ ಏನೇ ನೋವಿದ್ರು ಆ ದೇವ್ರ ಹತ್ರ ಕೂತ್ಕೊಂಡು ಮೊರೆ ಹೋಗಿ, ಆ ದೇವರು ಎಲ್ಲರಿಗೂ ಒಳ್ಳೇದಾರಿ ತೋರಿಸೇ ತೋರಿಸ್ತಾನೆ. ದೇವ್ರು ಯಾವತ್ತು ದೇವ್ರ ನಂಬಿ ಯಾರು ಕೆಟ್ಟೋರಂತೂ ಯಾರೂ ಇಲ್ಲ. ಸೊ ಹಾಗಾಗಿ ಎಲ್ಲರೂ ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವನ ಧ್ಯಾನ ಮಾಡಿ, ಶಿವ ಎಲ್ಲರಿಗೂ ಒಳ್ಳೇದು ಮಾಡಲಿ. ಮಹಾಶಿವರಾತ್ರಿಗೆ ಆ ಮೂರು ವಿಭೂತಿ ಕಟ್ಟು ಹಚ್ಕೊಂಡು ಆ ಕೊಳ್ಳಲ್ಲಿ ಚೌಕ ಹಾಕೊಂಡು ಅದ್ರಲ್ಲಿ ಹೊರ ಒಳಗಡೆ ಇರೋ ಈಶ್ವರನ ಕೈಯಲ್ಲಿ ಹಿಡ್ಕೊಂಡು ಪೂಜೆ ಮಾಡ್ತೀವಲ್ಲ, ಅದ್ರ ಮುಂದೆ ಯಾವುದೂ ಇಲ್ಲ ರೀ. ಮನ್ಸಿಗೆ ಒಂಥರ ಏನೋ ನೆಮ್ಮದಿ, ಸುಖ ಏನೋ ಸಿಕ್ತು ಅನ್ನೋ ಅಷ್ಟು ಖುಷಿ ಆಗುತ್ತೆ. ಸೊ ವಿಭೂತಿಯಲ್ಲಿರೋ ಮಹಿಮೆನೇ ಅಂಥದ್ದು, ಶಿವನಲ್ಲಿರೋ ಮಹಿಮೆನೇ ಅಂಥದ್ದು. ಏನೇ ಕಷ್ಟ ಬಂದರೂ ನಾವು ದೇವ್ ಫಸ್ಟ್ ಹೋಗೋದೇ ದೇವ್ರ ಹತ್ರ. ದೇವ್ರ ಹತ್ರ ಮೊರೆ ಹೋಗಿ ಯಾಕಪ್ಪ ಇಷ್ಟು ಕಷ್ಟ ಕೊಟ್ಟೆ ಅಂತ ಕೇಳ್ತೀವಿ. ಆದರೆ ಅದೇ ಖುಷಿಯಾಗಿದ್ದಾಗ ದೇವ್ರ ಹತ್ರ ಹೋಗಿ ನನಗೆ ಯಾಕೆ ಇಷ್ಟು ಖುಷಿ ಕೊಟ್ಟೆ, ಯಾಕೆ ಇಷ್ಟು ನೆಮ್ಮದಿ ಕೊಟ್ಟೆ ಅಂತ ಯಾವತ್ತೂ ನಾವು ಹೇಳ್ಕೊಳಲ್ಲ. ಬರೀ ಕಷ್ಟ ಮಾತ್ರ ಹೇಳ್ಕೊಳಕ್ಕೆ ಹೋಗಿರ್ತೀವಿ. ಸೊ ದೇವ್ರು ಕೂಡ ಅದಕ್ಕೆ ಇರೋದು, ನಮ್ಮ ಕಷ್ಟ ಎಲ್ಲ ಕೇಳ್ಕೊಂಡು ಪರಿಹಾರ ಮಾಡೋಕೆ ಅಂತಾನೆ. ಎಲ್ಲರಿಗೂ ಈ ಶಿವರಾತ್ರಿ ದಿನ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಬಯಸ್ತೀನಿ. ಇನ್ನೊಂದೇನಪ್ಪ ಅಂತ ಹೇಳಿದರೆ, ಈ ಶಿವರಾತ್ರಿಗೆ ಶಿವಂಗೆ ಇಷ್ಟವಾದ ಪ್ರಸಾದ ಅಂತ ಹೇಳಿದರೆ ಅಕ್ಕಿ ಹುರಿದಿರ್ತಾರಲ್ಲ ತಂಬಿಟ್ಟು ಅಂತ, ಅದು ಏನೋ ಶಿವಂಗೆ ಭಾಳ ಪ್ರಿಯವಾದದ್ದಂತೆ. ಯಾರ್ಯಾರು ಮಾಡ್ತಾ ಇದ್ದೀರೋ ಅವ್ರ ಕಮೆಂಟ್ ಮೂಲಕ ತಿಳಿಸಿ. ನಾನು ಒಂದು ವಿಷಯ ಅಂತೂ ಹೇಳಲೇಬೇಕು. ಏನಪ್ಪ ಅಂತ ಹೇಳಿದರೆ, ನಾನು ವಿಭೂತಿ ಹಚ್ಕೊಂಡು ಒಂದೆರಡು ವಿಡಿಯೋ ಮಾಡಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ. ಅದಕ್ಕೆ ತುಂಬ ಜನ ಕಮೆಂಟ್ ಹಾಕಿದ್ದೀರಾ, ವಿಭೂತಿ ರಾಣಿ, ವಿಭೂತಿ ಕ್ವೀನ್, ನಿಮಗೆ ವಿಭೂತಿ ತುಂಬ ಸೂಟ್ ಆಗುತ್ತೆ, ನಿಮಗೆ ವಿಭೂತಿ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ಹೀಗೆ ಅಂತ ಎಲ್ಲ. ಸೊ ಅವರಿಗೆಲ್ಲ ನನ್ನ ಕಡೆಯಿಂದ ಹೃದಯಪೂರ್ವಕವಾದ ಧನ್ಯವಾದಗಳು. ಯಾಕಂದರೆ ನೀವು ಆ ಥರ ಮೆಸೇಜ್ ಮಾಡಿದ್ದು ನನಗೂ ತುಂಬ ಇಷ್ಟ ಆಯಿತು. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಾನು ವಿಡಿಯೋಗೋಸ್ಕರ ಅಷ್ಟೇ ವಿಭೂತಿ ಹಚ್ಕೊತೀನಿ ಅಂತ ನೀವು ಅನ್ಕೋತೀರಾ? ಇಲ್ಲ, ನಾನು ಮನೇಲಿದ್ದರೆ ವಿಭೂತಿ ಹಚ್ಕೊಂಡೇ ಇರ್ತೀನಿ. ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳು ವಿಭೂತಿ ಹಚ್ಕೊಳ್ಳಿ, ಯಾಕಂದರೆ ಅದರಿಂದ ಕೆಟ್ಟದಂತೂ ಆಗಲ್ಲ, ಒಳ್ಳೇದೇ ಆಗೋದು. ಯಾಕಂದರೆ ದುಷ್ಟಶಕ್ತಿಗಳು ಎಷ್ಟೋ ದೂರನೇ ಉಳಿಯುತ್ತೆ ಆ ವಿಭೂತಿ ನೋಡಿದರೆ. ಸೊ ವಿಭೂತಿಯಿಂದ ನಮಗೆ ಜಾಸ್ತಿನೇ ಪ್ರಯೋಜನ ಇದೆ. ಸೊ ವಿಭೂತಿ ಹಚ್ಕೊಂಡ್ರೆ ಮುಖದ ಲಕ್ಷಣನೂ ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ. ಸೊ ವಿಭೂತಿ ಎಲ್ಲರೂ ಹಚ್ಕೊಳ್ಳಿ, ಆಲ್ಮೋಸ್ಟ್ ಎಲ್ಲರೂ ಹಚ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಸೊ ದೇವಸ್ಥಾನಕ್ಕೆ ನಾವು ನೈಟ್ ಹೋಗ್ತಾ ಇದ್ದೀವಿ, ಹಾಗಾಗಿ ಈ ವಿಡಿಯೋದಲ್ಲಿ ಅದನ್ನು ಅಪ್ಡೇಟ್ ಕೊಟ್ಟಿಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಆ ದೇವಸ್ಥಾನಕ್ಕೆ ಹೋಗಿರೋದನ್ನ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ಆ ವಿಡಿಯೋದಲ್ಲಿ ಸಿಗೋಣ. ಇಷ್ಟೋ ತನಕ ನಾನು ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಹಾಗೆ ಇನ್ನೊಂದು ಸಾರಿ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಶಿವ ಎಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.